ಎಲ್ರಿಗೂ ನಮಸ್ಕಾರ. ಹೊಸದಾಗಿ ಅಡುಗೆ ಕಲಿತಿರೋರಿಗೆ ತುಂಬ ಸರಳವಾದ ವಿಧಾನದಲ್ಲಿ ಸಾಂಬಾರು ಮಾಡಬೇಕು. ಜೊತೆಗೆ ನಮಗೆ ಟೈಮ್ ಜಾಸ್ತಿ ಇಲ್ಲ, ಕಮ್ಮಿ ಸಮಯದಲ್ಲಿ ತುಂಬ ರುಚಿಯಾಗಿ ಹೇಗೆ ಸಾಂಬಾರು ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಹೊಸದಾಗಿ ಇವತ್ತೇ ಫಸ್ಟ್ ಸಾಂಬಾರು ಮಾಡ್ತಿದ್ದೀವಿ ಅನ್ನೋರು ಕೂಡ ತುಂಬಾ ಸುಲಭವಾಗಿ ಸಾಂಬಾರನ್ನ ಮಾಡ್ಬೋದು. ನಾನು ಇಲ್ಲಿ hirekayisambarನ ಮಾಡಿ ತೋರಿಸ್ತಾ ಇದ್ದೀನಿ. ಹೀರೆಕಾಯಿ 2 ಹೀರೆಕಾಯಿ ತೊಳೆದು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದು ದಪ್ಪವಾಗೇ ಹೆಚ್ಚಿ ತೊಗೊಳ್ತಿದ್ದೀನಿ. ಅದನ್ನು ಡೈರೆಕ್ಟಾಗಿ ಕುಕ್ಕರ್ಗೆ ಸೇರಿಸ್ಕೊಳ್ತಿದ್ದೀನಿ. 2 ಹೀರೆಕಾಯಲ್ಲಿ ಒಂದು 7ರಿಂದ 8 ಜನ ಆಗುವಷ್ಟು ಸಾಂಬಾರು ಊಟ ಮಾಡ್ಬೋದು. ನಿಮ್ಮಲ್ಲಿ ಕಮ್ಮಿ ಜನ ಇದ್ದರೆ ನೋಡಿ ತರಕಾರಿನ ತೊಗೊಳ್ಳಿ. ಅದಕ್ಕೆ ಒಂದು ಈರುಳ್ಳಿನ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹುಳಿಗೆ ನಾನಿಲ್ಲಿ 2 ಬಾದಾಮಿ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಳ್ತಿದ್ದೀನಿ. ನೀವು ಸ್ವಲ್ಪ ಹುಣಸೆ ರಸ ಜೊತೆಗೆ ಸ್ವಲ್ಪ ಟೊಮೊಟೊನೂ ಹಾಕ್ಕೊಳ್ಬೋದು. ತೊಗರಿ ಬೇಳೆನ ಒಂದು ಅರ್ಧ ಬಟ್ಲು ತೊಗರಿ ಬೇಳೆನ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೆ. ಹೆಸರು ಬೇಳೆನೂ ಒಂದು ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಹೆಸರು ಬೇಳೆಗೆ ಹೀರೆಕಾಯಿಗೆ ಒಂದೊಳ್ಳೆ ಕಾಂಬಿನೇಷನ್ನು. ಜೊತೆಗೆ ಒಂದು ಅರ್ಧ ಬಟ್ಲು ಸಾಂಬಾರು ಪೌಡ್ರು, ಅರ್ಧ ಬಟ್ಲಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ನೀರನ್ನು ಹಾಕ್ಕೊಳ್ತಿದ್ದೀನಿ. ನಾನು ಇಲ್ಲಿ ಸಾಂಬಾರು ಪೌಡ್ರು ಮತ್ತು ಅಚ್ಕಾರದ ಪುಡಿನ 2-2 ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ, ಬೇಕಾಗುವಷ್ಟು ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು 3 ವಿಷಲ್ ಕೂಗಿಸ್ಕೊಳ್ಬೇಕು. ಈ ಸಾಂಬಾರಿಗೆ ಮಿಕ್ಸಿ ಮಾಡ್ಕೊಳ್ಳೋದು ಬೇಡ, ಹಾಗೇ ತುಂಬ ಚೆನ್ನಾಗಿ ಬರುತ್ತೆ. ಹೆಸರುಬೇಳೆ ಹಾಕಿರೋದ್ರಿಂದ ಸಾಂಬಾರು ಗಟ್ಟಿಯಾಗೇ ಆಗುತ್ತೆ. ಒಂದು 3 ವಿಷಲ್ ಕೂಗಿಸ್ಕೊಳ್ತಿದ್ದೀನಿ. ವಿಷಲ್ ಕೂಗಿ ತಣ್ಣಗಾಗಿದೆ. ಇವಾಗ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಮಾಮೂಲಿಯಾಗಿ ನೀವು ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ನೀವು ಡೈರೆಕ್ಟಾಗೇನೆ ಕುಕ್ಕರ್ಗೆ ಒಗ್ಗರಣೆ ಹಾಕಿಬಿಟ್ಟು ನಂತರ ತರಕಾರಿನ ಸೇರಿಸಿ ಕೂಗಿಸ್ಕೊಂಡ್ರೆ ಒಂದೇ ಸಲ ಸಾಂಬಾರು ರೆಡಿ ಆಗುತ್ತೆ. ತರಕಾರಿ ಬೇಳೆ ಎಲ್ಲ ಬೇಯಿಸ್ಕೊಂಡಿರೋದನ್ನು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕುದಿಸ್ಕೊಂಡ್ರೆ hirekayisambar ರೆಡಿ ಆಗುತ್ತೆ. ನೋಡಿ ಎಷ್ಟು ಈಸಿಯಾಗಿ hirekayisambar ರೆಡಿ ಆಯ್ತಲ್ಲ, ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.